ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವಿನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗುತ್ತೆ.
ಏ ನಾನು
ಅದನ್ನ ಸೋರ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಕ್ಯಾಬಿನೆಟ್ is
ಮೆಟ್ರೋದಲ್ಲಿ ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ ನಂದಿನಿಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ ನಂದಿನಿಯವರು ಹಾಕೊಂಡಿರ್ಲಿಲ್ಲ. ನಂದಿನಿಯವ್ರಿಗೂ ಹೇಳಿದೀವಿ, ಹತ್ತು ಕಡೆ ಎಂಟರಿಂದ ಹತ್ತು ಕಡೆ ಕೊಡಿ ಅಂತ ಹೇಳಿದೀವಿ. ಎಂಟರಿಂದ ಹತ್ತು ಕಡೆ ತಗೊಳ್ತಾರೆ ಅಂತ ರೆಡಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನ ಮ್ಯಾನೇಜ್ಮೆಂಟ್ ಅವೆಲ್ಲ ಏನೇನೋ ಇಶ್ಯೂಸ್ ಇದೆ. ಅಮೂಲ್ ಅವ್ರಿಗೆ ಎರಡು ಕಡೆ ಕೊಟ್ಟಿದೀವಿ, ಅವ್ರು ಗ್ಲೋಬಲ್ ಎರಡೇ ಅಪ್ಪ. ನಾನು ಸ್ಟಾಪ್ಡ್. ಅವ್ರು ಕೇಳಿದ್ದು ಹತ್ತು ಕಡೆ ಕೇಳಿದ್ದು, ಎರಡು ಕಡೆ ಕೊಡ್ತಾ ಇದ್ದೀನಿ. ಎಂಟು ಕಡೆ ಈಗ ಸದ್ಯಕ್ಕೆ ನಂದಿನಿಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನ ಹತ್ತು ಕಡೆ ನಂದಿನಿ ಮಾಡ್ತೀನಿ ಅಂತ ಅಂದ್ರೆ ಮಾಡೋರ್ ಬೇಕಲ್ಲ ಫಸ್ಟ್.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ sir Nandini?
We will give, no problem. ಅದು ನಮ್ದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ ಪಾರ್ಟಿ
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ಬಿಡಪ್ಪ. Cabinet is there. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವಿನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗುತ್ತೆ.
ಏ ನಾನು
ಅದನ್ನ ಸೋರ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಕ್ಯಾಬಿನೆಟ್ is
ಮೆಟ್ರೋದಲ್ಲಿ ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ ನಂದಿನಿಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ ನಂದಿನಿಯವರು ಹಾಕೊಂಡಿರ್ಲಿಲ್ಲ. ನಂದಿನಿಯವ್ರಿಗೂ ಹೇಳಿದೀವಿ, ಹತ್ತು ಕಡೆ ಎಂಟರಿಂದ ಹತ್ತು ಕಡೆ ಕೊಡಿ ಅಂತ ಹೇಳಿದೀವಿ. ಎಂಟರಿಂದ ಹತ್ತು ಕಡೆ ತಗೊಳ್ತಾರೆ ಅಂತ ರೆಡಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನ ಮ್ಯಾನೇಜ್ಮೆಂಟ್ ಅವೆಲ್ಲ ಏನೇನೋ ಇಶ್ಯೂಸ್ ಇದೆ. ಅಮೂಲ್ ಅವ್ರಿಗೆ ಎರಡು ಕಡೆ ಕೊಟ್ಟಿದೀವಿ, ಅವ್ರು ಗ್ಲೋಬಲ್ ಎರಡೇ ಅಪ್ಪ. ನಾನು ಸ್ಟಾಪ್ಡ್. ಅವ್ರು ಕೇಳಿದ್ದು ಹತ್ತು ಕಡೆ ಕೇಳಿದ್ದು, ಎರಡು ಕಡೆ ಕೊಡ್ತಾ ಇದ್ದೀನಿ. ಎಂಟು ಕಡೆ ಈಗ ಸದ್ಯಕ್ಕೆ ನಂದಿನಿಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನ ಹತ್ತು ಕಡೆ ನಂದಿನಿ ಮಾಡ್ತೀನಿ ಅಂತ ಅಂದ್ರೆ ಮಾಡೋರ್ ಬೇಕಲ್ಲ ಫಸ್ಟ್.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ sir Nandini?
We will give, no problem. ಅದು ನಮ್ದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ, ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ ಪಾರ್ಟಿ
ಸರ್, ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ಬಿಡಪ್ಪ. Cabinet is there. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಕ್ಯಾಬಿನೆಟ್ ಯಾರು ಹೇಳಿದ್ದು? ಕ್ಯಾಬಿನೆಟ್ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ಇದೆ. ಕೆಲವು ಆ ಏರಿಯಾಗೆ ಸಂಬಂಧಪಟ್ಟಂತ ಕೆಲವು ಅನೇಕ ಇದನ್ನ ಪ್ರಾಜೆಕ್ಟ್ಗಳನ್ನ ನಾವು ಟೆಕ್ನಿಕಲ್ ಆಗಿ ಕೆಲವು ಸಂದರ್ಭದಲ್ಲಿ ನಾವಿನ್ನ ಅಫಿಷಿಯಲ್ ಆಗಿ ಕ್ಲಿಯರ್ಗಳು ಮಾಡಬೇಕಾಗುತ್ತೆ.
ಏ ನಾನು
ಅದನ್ನ ಸೋರ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಕ್ಯಾಬಿನೆಟ್ is
ಮೆಟ್ರೋದಲ್ಲಿ ಮೆಟ್ರೋದಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾ ಇದಾರಂತೆ ಸರ್, ನಮ್ ನಂದಿನಿಗೆ ಅವಕಾಶ ಕೊಡ್ತಿಲ್ಲ ಅಲ್ಲಿ.
ಯಾರು ಹೇಳಿದ್ದು? ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ.
ನಂದಿನಿಯವ್ರಿಗೆ ಹೇಳಿದೀವಿ, ಹತ್ತು ಕಡೆ ಹತ್ತು ಕಡೆ ಕುಡಿ ಅಂತ ಹೇಳಿದ್ವಿ. ಎಂಟರಿಂದ ಹತ್ತು ಕಡೆ ತಗೊಳ್ತಾರೆ ಅಂತ ಹೇಳಿದ್ವಿ. ಅವ್ರು ರೆಡಿ ಇರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇನ್ನ ಮ್ಯಾನೇಜ್ಮೆಂಟ್ ಅವೆಲ್ಲ ಏನೇನೋ ಇಶ್ಯೂಸ್ ಇದೆ. ಅಮೂಲ್ ಅವ್ರಿಗೆ ಎರಡು ಕಡೆ ಕೊಟ್ಟಿದೀವಿ. ಅವ್ರು ಗ್ಲೋಬಲ್ ಎರಡೇ ಅಪ್ಪ, ನಾನು ಸ್ಟಾಪ್ಡ್. ಅವ್ರು ಕೇಳಿದ್ರು ಹತ್ತು ಕಡೆ ಕೇಳಿದ್ರು, ಎರಡು ಕಡೆ ಕೊಡ್ತಾ ಇದ್ದೀನಿ. ಎಂಟು ಕಡೆ ಈಗ ಸದ್ಯಕ್ಕೆ ನಂದಿನಿಯವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ. ಇನ್ನ ಹತ್ತು ಕಡೆ ನಂದಿನಿ ಮಾಡ್ತೀನಿ ಅಂತ ಅಂದ್ರೆ ಮಾಡೋರ್ ಬೇಕಲ್ಲ ಫಸ್ಟ್.
ಕಡಿಮೆಗೆ ಏನಾದ್ರು ಮಾಡ್ಕೊಡ್ತೀರಾ sir Nandini?
We will give, no problem. ಅದು ನಮ್ದೇ ಸಂಸ್ಥೆ ಅದು. ಅದಕ್ಕೆ ಟೀಕೆ ಮಾಡ್ತಾ ಇದ್ರೆ ಒಳ್ಳೇದೇ. ಅದೆಲ್ಲ ಪ್ರಚಾರಕ್ಕೆ ಕೊಡ್ತಾ ಇದ್ದಾರೆ ಪಾರ್ಟಿ
ಕ್ಯಾಬಿನೆಟ್ ಚಿಕ್ಕಬಳ್ಳಾಪುರದಲ್ಲೇ ಮಾಡ್ತೀರಾ ಮತ್ತೆ ಬೇರೆ ಕಡೆ ಏನಾದ್ರು ಮಾಡ್ತೀರಾ ಸರ್?
ಎಲ್ಲ ಬಿಡಪ್ಪ. Cabinet is there. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ನಡೀತದೆ.
ಅಲ್ಲ, ಬೇರೆ ಕಡೆ ಏನಾದ್ರು?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.